ನಮಸ್ಕಾರ ವಿದ್ಯಾರ್ಥಿಗಳೇ, ಮತ್ತೊಂದು ಹೊಸ ವಿಡಿಯೋಗೆ ತಮಗೆ ಸ್ವಾಗತ. ನಾನು ಪ್ರಕಾಶ್ MH, ಗಣಿತ ಶಿಕ್ಷಕರು, Jnanasudha Coaching Classes Mudalagi. So ಹಿಂದಿನ ಕ್ಲಾಸ್ ನಾವೇನು ಮಾಡಿದ್ವಿ? ಸೊ ಗಣಿತಗಳ ಎಕ್ಸರ್ಸೈಸ್ ಒಳಗಿನ ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡಿದ್ವಿ. ಸೊ ಇವತ್ತಿನ ವಿಡಿಯೋ ಒಳಗೆ ಸೊ ಅದರ ಕಂಟಿನ್ಯೂಷನ್ ಪಾರ್ಟ್, ಅದರ ಮುಂದಿನ ಒಂದು ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡ್ಕೊತಾ ಹೋಗ್ರಿ. ಸೊ ಅದಕ್ಕಿಂತ ಮೊದಲು ನೋಡ್ರಿ, ನಮ್ಮ ಗೆಲುವು ಹೆಂಗಿರ್ಬೇಕಂದ್ರೆ ಒಮ್ಮೆ ಗೆದ್ರೆ ಸೊ ಎದುರಾಳಿಯ ಎದೆಯಲ್ಲೂ ಸಹ ನಡುಕ ಹುಟ್ಟಿಸುವಂತಿರ್ಬೇಕು. ಸೊ ಹಂಗೆ ಗೆಲ್ಲಬೇಕು ನಾವು. ಸೊ ಹಂಗೆ ಗೆಲ್ಲಬೇಕಂದ್ರೆ ಸತತ ಪರಿಶ್ರಮ ಮತ್ತು ಕಠಿಣ ಅಭ್ಯಾಸ ಇವೆರಡೂ ಮುಖ್ಯ ಆಗಿರ್ತಾವೆ. ಸೊ ಯಾರ ಕಠಿಣ ಪರಿಶ್ರಮ ಮತ್ತು ಸತತ ಅಧ್ಯಯನ ಮಾಡಿರ್ತಾರೋ ಸೊ ಅವರಿಗೆ ಯಶಸ್ಸು ಅನ್ನೋದು ಆಗಿಂದಾಗ ಸಿಗ್ತದೆ. ವಿದ್ಯಾರ್ಥಿಗಳೇ, ಸೊ ಈ ಲೆಕ್ಕದಾಗ ಅಥವಾ ಈ ಪ್ರಾಬ್ಲಮ್ದಾಗ ಏನು ಕೊಟ್ಟಾರ ನೋಡ್ರಿ. ಒಂದು ಸಮಾಂತರ ಶ್ರೇಣಿಯ 17ನೇ ಪದವು ಅದರ 10ನೇ ಪದಕ್ಕಿಂತ 7 ಪಟ್ಟು ಹೆಚ್ಚಾಗಿದ್ದರೆ, ಕರೆಕ್ಟ್? ಏನು ಕೇಳ್ಯಾರಿ? ಸಾಮಾನ್ಯ ವ್ಯತ್ಯಾಸ ಡಿ ಅನ್ನ ಕಂಡುಹಿಡೀರಿ ಅಂತ ಹೇಳ್ಯಾರ, ಕರೆಕ್ಟ್? ಸೊ ಕ್ವಶನ್ ಮೊದಲು ಅಂಡರ್ಸ್ಟ್ಯಾಂಡ್ ಮಾಡ್ಕೊಡ್ರಿ. ನೋಡ್ರಿ, 17ನೇ ಪದವು ಇದೇನೈತ್ರಿ? 17ನೇ ಪದ 10ನೇ ಪದಕ್ಕಿಂತ 7 ಪಟ್ಟು ಹೆಚ್ಚಾಗೈತಿ, ಕರೆಕ್ಟ್ ರೀ? ಸೊ ಏನ್ ಬರ್ಕೋಬೋದ್ರಿ? 17ನೇ ಪದ 10ನೇ ಪದಕ್ಕಿಂತ ಎಷ್ಟು ಹೆಚ್ಚಾಗೈತ್ರಿ? 7 ಪಟ್ಟು ಹೆಚ್ಚಾಗೈತಿ, ಕರೆಕ್ಟ್ ರೀ? ಈಗ ನೋಡ್ರಿ, ಈಗ ಈ ಪದ ರೂಪದಾಗಿದ್ದಂಥ ನನ್ನ ಸಮಸ್ಯೆಯನ್ನ ನಾ ಏನ್ ಮಾಡೀನ್ರಿ? ಸೊ ಸಿಂಪಲ್ ಬರ್ಕೊಂಡು ನೋಡ್ರಿ, 17ನೇ ಪದ 10ನೇ ಪದಕ್ಕಿಂತ ಎಷ್ಟು ಹೆಚ್ಚಾಗೈತ್ರಿ? 7 ಪಟ್ಟು ಹೆಚ್ಚಾಗೈತ್ರಿ, ಕರೆಕ್ಟ್? ಈಗ ನೋಡ್ರಿ, 17ನೇ ಪದ ನೋಡ್ರಿ, 17ನೇ ಪದ ಹೆಂಗ್ ಬರ್ಕೋಬೋದ್ರಿ? ಎಂತ ಪದದ ಸಾಮಾನ್ಯ ರೂಪ ಏನ್ರಿ? ಎಂತ ಪದದ ಸಾಮಾನ್ಯ ರೂಪ a n equal to a plus n minus 1 ಅದರಲ್ಲಿ ಇಂಟು ಡಿ, ಕರೆಕ್ಟ್ ರೀ? ಈಗ ನೋಡ್ರಿ, 17ನೇ ಪದ, 17ನೇ ಪದ ಅಂದ್ರೆ ಏನ್ ಬರಿಬೋದು? A 17 equal to, correct ರೀ? ಸೊ ಎ ಗೊತ್ತಿಲ್ಲ ನಮಗೆ, ಎ ಹೆಂಗೈತೆ ಹಂಗೆ ಬರ್ತದೆ, ಪ್ಲಸ್ ಈಗ ನೋಡ್ರಿ, ಸೊ ಎನ್ ಅಂದ್ರೆ ಏನ್ ಬರಿಬೋದು ರೀ? ಎನ್ ಅಂದ್ರೆ 17ನೇ ಪದ, ಕರೆಕ್ಟ್ ರೀ? ನೋಡ್ರಿ, 17 ಮೈನಸ್ 1 ಡಿ, ಡಿ ಗೊತ್ತೈತ್ರಿ? ನಮ್ಮ ಸಮಸ್ಯೆ ಒಳಗೆ ಎಲ್ಲಾರು ಡಿ ಕೊಟ್ಟಾರಿ? ಕೊಟ್ಟಿಲ್ಲ, ಅದನ್ನ ಕಂಡುಹಿಡಿ ಅಂತ ಹೇಳಿ. ಸೊ ಅದನ್ನ ಡಿ ಹೆಂಗೈತೆ ಹಂಗೆ ಬರ್ಕೊರಿ. ಇಲ್ಲಿ ನೋಡ್ರಿ, A 17 equal to A plus 17ರಾಗ 1 ಕಳೆದ್ರೆ ಅಷ್ಟೇ, 17ರಾಗ 1 ಕಳೆದ್ರೆ 16, ಕರೆಕ್ಟ್ ರೀ? 16 ಗುಂಡ್ಲೆ ಡಿ, ಕರೆಕ್ಟ್ ರೀ? ಸೊ ಇದಕ್ಕೆ ಸಮೀಕರಣ 1 ಅಂತ ಹೆಸರು ಕೊಡ್ರಿ, ಕರೆಕ್ಟ್ ರೀ? ಸೊ ಆಮೇಲೆ ಏನಂದ್ರಿ? 10ನೇ ಪದ. 10ನೇ ಪದವನ್ನು ಹೆಂಗೆ ಬರೀಬೋದು ರೀ? ಎಂತ ಪದದ ಸಾಮಾನ್ಯ ರೂಪ a n equal to a plus n minus 1 into d, correct ರೀ? ಈಗ ನೋಡ್ರಿ, ಇದನ್ನ ಹೆಂಗೆ ಬರಿಬೋದು ರೀ? ಎ ಕೆ ರೀ, ಎ 10 ಪ್ಲಸ್ ಎನ್ ಅಂದ್ರೆ ಎಷ್ಟು ರೀ ಇಲ್ಲಿ? 10ನೇ ಪದ ಅಂದ್ರೆ 10 ಮೈನಸ್ 1 ಗುಂಡ್ಲೆ ಡಿ, ಕರೆಕ್ಟ್ ರೀ? ಇದ ಸಮೀಕರಣ 2 ಅಥವಾ ಇಕ್ವೇಶನ್ 1, ಇಕ್ವೇಶನ್ 2. ಈಗ ನೋಡ್ರಿ, ಸೊ ಇಕ್ವೇಶನ್ 1 ಮತ್ತು ಇಕ್ವೇಶನ್ 2, ಸಮೀಕರಣ 1 ಮತ್ತು ಸಮೀಕರಣ 2ನ್ನು ಬಿಡಿಸಿದ್ರೆ ನಮಗೇನು ಸಿಗ್ತದ್ರಿ? ಡಿ ಸಿಗ್ತದೆ, ಕರೆಕ್ಟ್? ಆಮೇಲೆ ಸೊ ಇದ್ರೊಳಗೆ ನೋಡ್ರಿ, ನಮ್ಮ ಪ್ರಾಬ್ಲಮ್ ಒಳಗೆ ಏನು ಕೊಟ್ಟಾರೆ? ಒಂದು ಸಮಾಂತರ ಶ್ರೇಣಿಯ 17ನೇ ಪದವು ಅದರ 10ನೇ ಪದಕ್ಕಿಂತ 7 ಪಟ್ಟು. ಎಷ್ಟ್ರಿ? 7 ಪಟ್ಟು. ಈಗ ನೋಡ್ರಿ, ಸೊ ಇಕ್ವೇಶನ್ 1 ಇದೆಷ್ಟ್ರಿ? 17ನೇ ಪದ 10ನೇ ಪದಕ್ಕಿಂತ ಎಷ್ಟು ಹೆಚ್ಚಾಗೈತ್ರಿ? 7 ಹೆಚ್ಚಾಗೈತಿ, ಕರೆಕ್ಟ್ ರೀ? ಸೊ ಈ ಇಕ್ವೇಶನ್ ಅನ್ನ ಸೊ ಇದ್ರೊಳಗ ತುಂಬ್ರಿ. ಅವಾಗ ನೋಡ್ರಿ, 17ನೇ ಪದ ಅಂದ್ರೆ ಎ ಪ್ಲಸ್ 16 ಡಿ ಮೈನಸ್, ಕರೆಕ್ಟ್ ರೀ? ಸೊ ಮೈನಸ್ ಐತ್ರಿ. 10ನೇ ಪದ ಏನು ಬರಿಬೋದು ರೀ? ಇಲ್ಲ ಐತೆ ನೋಡಿ, 10ನೇ ಪದ ಏನು ಬರಿಬೋದು ರೀ? ಎ ಪ್ಲಸ್ ಏನು ಬರಿಬೋದು ರೀ? 10 1 ಕಳೆದ್ರೆ 9, 9 ಡಿ. ಇದು ಎದಕ್ಕೆ ಈಕ್ವಲ್ ಇರ್ತೈತಿ ಅಂತ ಹೇಳಿ? 7, ಕರೆಕ್ಟ್ ರೀ? 7ಕ್ಕೆ ಈಕ್ವಲ್ ಇರ್ತದೆ. ಈಗ ನೋಡ್ರಿ, ಎ ಕೆ ಪ್ಲಸ್ 16 ಡಿ. ನೋಡ್ರಿ ಇಲ್ಲಿ, ಸೊ ಮೈನಸ್ ನಿಂದ್ರ ನಾವೇನ್ ಮಾಡ್ಬೇಕ್ರಿ? ಈ ಬ್ರಾಕೆಟ್ ಒಳಗ ಏನ ಐತಿ, ಸೊ ಅದಕ್ಕೆ ಗುಣಾಕಾರ ಮಾಡ್ಬೇಕು. ಸೊ ಮೈನಸ್ ಇದ್ದಾಗ ಸ್ವಲ್ಪ ಸಮಾಧಾನಲೇ ಗುಣಾಕಾರ ಮಾಡ್ರಿ. ನೋಡ್ರಿ, ಮೈನಸ್ ಇಲ್ಲಿ ಪ್ಲಸ್ ಇರ್ತೈತಿ, ಕರೆಕ್ಟ್ ರೀ? ಸೊ ಮೈನಸ್ ಗುಂಡ್ಲೆ ಪ್ಲಸ್ ಯಾವಾಗಲೂ ಏನು ಬರ್ತೈತ್ರಿ? ಮೈನಸ್, ಕರೆಕ್ಟ್. ಈಗ ಏಕ ಎ, ಇಲ್ಲಿ ನೋಡ್ರಿ, ಮೈನಸ್ ಗುಂಡ್ಲೆ ಪ್ಲಸ್ ಮೈನಸ್ 9 ಡಿ ಈಕ್ವಲ್ ಟು 7, ಕರೆಕ್ಟ್. ಈಗ ನೋಡ್ರಿ, ಸೊ ಪ್ಲಸ್ ಎ ಐತ್ರಿ, ಇಲ್ಲಿ ಮೈನಸ್ ಎ ಐತಿ, ಕರೆಕ್ಟ್ ರೀ? ಪ್ಲಸ್ ಎ ಮೈನಸ್ ಎ ಎರಡು ಕ್ಯಾನ್ಸಲ್ ಆದವು. ಈಗ 16 ಡಿ ಒಳಗ 9 ಡಿ ಕಳಿಬೇಕು. ಎಷ್ಟು ಬಂದ್ರಿ? 16 9 ಕಳೆದ್ರೆ 7 ಡಿ ಈಕ್ವಲ್ ಟು 7, ಕರೆಕ್ಟ್. ಈಗ ಈ ಡಿ, ಈ 7 ಈ ಡಿ ಜೋಡಿ ಏನೈತ್ರಿ? ಗುಣಾಕಾರ ಸಂಬಂಧ ಐತಿ. ಸೊ ಅದ ಈ 7ನ್ನ ಈ ಕಡೆ ಈಕ್ವಲ್ ಆ ಕಡೆ ಕಳಿಸಿ ಹಾಕತ್ರಿ, ಡಿ ಈಕ್ವಲ್ ಟು 7 ಬಾಗ್ಲೆ 7, ಕರೆಕ್ಟ್ ರೀ? ಸೊ ಅವಾಗ 7 ಒಂದೇ 7 ಒಂದೇ, 1 ಬೈ 1 ಅಂದ್ರೆ ಎಷ್ಟು ರೀ? 1. ಅಂದ್ರೆ ನಾವು ಒಂದು ಡಿ ಎಷ್ಟು ಬಂದ್ರಿ? ಡಿ ಅಂದ್ರೆ ಏನ್ರಿ? ಸಾಮಾನ್ಯ ವ್ಯತ್ಯಾಸ. ಕ್ವಶನ್ ಅದನ್ನ ಕೇಳಿ, ಸಾಮಾನ್ಯ ವ್ಯತ್ಯಾಸ. ಡಿ ಅಂದ್ರೆ ಏನ್ರಿ?
ಸಾಮಾನ್ಯ ವ್ಯತ್ಯಾಸ ಎಷ್ಟು ಬಂದ್ರೆ? ಸಾಮಾನ್ಯ ವ್ಯತ್ಯಾಸ ಡಿ ಈಕ್ವಲ್ ಟು 1. ಕರೆಕ್ಟ್ ನೋಡಿ, ಸಿಂಪಲ್ ಪ್ರಾಬ್ಲಮ್. ಸೊ ಯಾರು ಬರ್ಕೊಳ್ಳೋದ್ರೆ ಬರ್ಕೋರಿ, ವಿಡಿಯೋ ಪಾಸ್ ಮಾಡಿ ಅಥವಾ ಸ್ಕ್ರೀನ್ಶಾಟ್ ತಗೊಳ್ರಿ. ನೋಡಿ ವಿದ್ಯಾರ್ಥಿಗಳೇ, ಸೊ ಈ ಸಮಸ್ಯೆ ಅಥವಾ ಈ ಪ್ರಾಬ್ಲಮ್ ಒಳಗೆ ಏನು ಕೊಟ್ಟಾರ ನೋಡ್ರಿ. So 3, 15, 27, 39 dash dash dash. So ಒಂದು ಸಮಾಂತರ ಶ್ರೇಣಿಯ ಸರಣಿ ಕೊಟ್ಟಾರೆ. ಈ ಸಮಾಂತರ ಶ್ರೇಣಿಯ ಯಾವ ಪದವು 54ನೇ ಪದಕ್ಕಿಂತ 132 ಹೆಚ್ಚಾಗಿದೆ? ಅಂದ್ರೆ ಏನ್ ಮಾಡ್ಬೇಕ್ರಿ? ಮೊದಲ 54ನೇ ಪದ ಕಂಡುಹಿಡಿಬೇಕು. 54ನೇ ಪದವನ್ನ ಕಂಡುಹಿಡ್ದ ಅದಕ್ಕೆ 132ಅನ್ನ ಕೂಡಿಸ್ಬೇಕ್ರಿ. ಯಾಕಂದ್ರೆ 54ನೇ ಪದಕ್ಕಿಂತ 132 ಹೆಚ್ಚಾಗಿದೆ ಅಂದ್ರೆ 54ನೇ ಪದ ಯಾವ್ದೈತಿ ಅದಕ್ಕಿಂತ 132 ಪದ ಹೆಚ್ಚಾಗೈತಂತೆ. ಕರೆಕ್ಟ್ ರೀ? ಸೊ ಅದಕ್ಕೆ ನಾವು ಫಸ್ಟ್ ಏನ್ ಮಾಡ್ಬೇಕ್ರಿ? 54ನೇ ಪದ ಎಷ್ಟು ಬರ್ತೈತಿ ಕಂಡುಹಿಡಿಬೇಕು. ಅದಕ್ಕೆ 132 ಕೂಡಿಸಿದ್ಮೇಲೆ ಒಂದು ಪದ ಬರ್ತೈತಿ. ಕರೆಕ್ಟ್ ರೀ? ಸೊ ಒಂದು ಪದ ಬಂತು, ಆ ಪದ ಎಷ್ಟನೇ ಸಂಖ್ಯೆ ಒಳಗೆ ಐತೆ ಅಂದಂಗ್ರಿ. ಕ್ವಶನ್ ಅಂಡರ್ಸ್ಟ್ಯಾಂಡ್ ಐತ್ರಿ? ಕ್ವಶನ್ ಮೊದಲು ಏನ್ ಮಾಡ್ಬೇಕ್ರಿ? 54ನೇ ಪದ ಕಂಡುಹಿಡಿಬೇಕು. ಸೊ ಅದಕ್ಕೆ 132 ಕೂಡಿಸ್ಬೇಕು. ಕೂಡಿಸಿದ ಮೇಲೆ ಒಂದು ಸಂಖ್ಯೆ ಬರ್ತದೆ ಅಥವಾ ಒಂದು ಪದ ಬರ್ತದೆ. ಈ ಪದ ಈ ಸಂಖ್ಯಾ ಸರಣಿಯ ಅಥವಾ ಈ ಸಮಾಂತರ ಶ್ರೇಣಿಯ ಎಷ್ಟನೇ ಪದ ಐತೆ ಅಂದಂಗ್ರಿ. ಕ್ವಶನ್ ಅಂಡರ್ಸ್ಟ್ಯಾಂಡ್ ಆಗ್ತದೆ? ಕ್ವಶನ್ ಅಂಡರ್ಸ್ಟ್ಯಾಂಡ್ ಆದ್ರೆ? ಸೊ ನೋಡ್ರಿ, ಈಗ 54ನೇ ಪದವನ್ನು ಕಂಡುಹಿಡಿಯೋಣ. ನೋಡ್ರಿ, ಕೊಟ್ಟಂತ ಸರಣಿ ಒಳಗೆ ಸೊ ಎ ಇರ್ತೈತ್ರಿ ಯಾವಾಗಲೂ ಮೊದಲನೇ ಪದ, ಕರೆಕ್ಟ್ ರೀ? ಸೊ ಎ ಈಕ್ವಲ್ ಟು ಎಷ್ಟತ್ರಿ? 3. ಆಮೇಲೆ ಡಿ ಸಾಮಾನ್ಯ ವ್ಯತ್ಯಾಸ ಡಿ ಅನ್ನು ಹೆಂಗೆ ಕಂಡುಹಿಡಿಬೋದ್ರಿ? ಎರಡನೇ ಪದ ಮೈನಸ್ ಮೊದಲನೇ ಪದ, ಕರೆಕ್ಟ್ ರೀ? ಸೊ ನೋಡ್ರಿ, ಕೊಟ್ಟಂತ ಸರಣಿ ಒಳಗೆ ಎರಡನೇ ಪದ ಯಾವ್ದೈತ್ರಿ? 15. ಎಷ್ಟೈತ್ರಿ? 15 ಇಲ್ಲೈತೆ ನೋಡ್ರಿ. ಮೈನಸ್ ಮೊದಲನೇ ಪದ ಎಷ್ಟೈತ್ರಿ? 3, ಕರೆಕ್ಟ್ ರೀ? ಸೊ 15ರ 3 ಕಳೆದ್ರೆ ಎಷ್ಟ್ರಿ? 12, ಕರೆಕ್ಟ್ ರೀ? ಸೊ ಇನ್ನೊಂದು ಹೇಳಿ, ಒಂದೇ ಸಲ ಸಾಮಾನ್ಯ ವ್ಯತ್ಯಾಸ ಕಂಡು ಹಿಡಿದು ಬಿಡಬೇಡ್ರಿ. ಯಾಕಂದ್ರೆ ಕೆಲವೊಂದ್ಸಲ ಏನ ಡಿ ಸಾಮಾನ್ಯ ವ್ಯತ್ಯಾಸವನ್ನ ಕೂಡಿಸೋದು ಹೋಗಿರ್ತಾರೆ. ಸೊ ಅದು ಚೇಂಜಸ್ ಆಗಿರ್ತೈತಿ. ಅವಾಗ ಚೇಂಜ್ ಆತಂದ್ರ ಈ ಡಿ ಇನ್ನೊಂದು ಡಿ ಕಂಡು ಹಿಡಿದಾಗ ಎರಡು ಬೇರೆ ಬೇರೆ ಬಂದು ಅಂದ್ರೆ ಕೊಟ್ಟಂತ ಸರಣಿ ಸಮಾಂತರ ಶ್ರೇಣಿಯಾಗಿ ಇರಂಗಿಲ್ಲ. ಅಂಡರ್ಸ್ಟ್ಯಾಂಡ್ ಆದ್ರೆ? ಸೊ ಅದಕ್ಕೆ ಇನ್ನೊಂದ್ಸಲ ಡಿ ಕಂಡುಹಿಡಿ. ಆವಾಗ ಮೂರನೇ ಪದ ಮೈನಸ್ ಎರಡನೇ ಪದ, ಕರೆಕ್ಟ್ ರೀ? ಸೊ ನೋಡ್ರಿ, ಮೂರನೇ ಪದ ಏನಂದ್ರಿ? 27 ಮೈನಸ್ ಎರಡನೇ ಪದ 15, ಕರೆಕ್ಟ್ ರೀ? ಸೊ 27ರ 15 ಕಳೆದ್ರೆ 2, ಕರೆಕ್ಟ್ ರೀ? 12. ಈಗ ಡಿ 2 ಬಂದ್ರಿ, ಕರೆಕ್ಟ್. ಆಮೇಲೆ ಈ 54 ಅನ್ನೋದೇನ್ರಿ? ಎ ಎನ್ ಎಷ್ಟ್ರಿ? 54. ಅಥವಾ ಎ ಅನ್ನೋದು ನಡೀತೈತ್ರಿ, ಅಥವಾ ಕೊನೆಯ ಪದ ಎಲ್ಲಿಂದ್ರ ಇದನ್ನ ಇಂಡಿಕೇಟ್ ಮಾಡಿದ್ರು ನಡೀತೈತಿ, ಕೊನೆ ಪದ.
ಕರೆಕ್ಟ್ ರೀ? ಈಗ ಎಂತ ಪದದ ಸಾಮಾನ್ಯ ರೂಪ ಏನಂತ್ರಿ? A n equal to a plus n minus 1 into d. Correct ರೀ? ಈಗ ನೋಡ್ರಿ, so a 54 equal to, so a ಅಂದ್ರೆ ಎಷ್ಟೈತ್ರಿ? 3 ಪ್ಲಸ್, ಸೊ ಎನ್ ಅಂದ್ರೆ ಎಷ್ಟೈತ್ರಿ? ಎನ್ ಅಂದ್ರೆ ಎಷ್ಟೈತ್ರಿ? 54 ಐತ್ರಿ ಇಲ್ಲಿ. 54 ಮೈನಸ್ 1. ಡಿ ಅಂದ್ರೆ ಎಷ್ಟೈತ್ರಿ? ಡಿ ಅಂದ್ರೆ 12. ಕರೆಕ್ಟ್ ರೀ? ಈಗ ಈ ಮೂರಕ್ಕೆ ಮೂರು ರೀ. ಕರೆಕ್ಟ್? ಪ್ಲಸ್ 54ರಾಗ ಒಂದು ಕಳೆದ್ರೆ, 54ರಾಗ ಒಂದು ಕಳೆದ್ರೆ 53. 53 ಗುಣಲೆ 12. ಸೊ ಮೊದಲು ನಾವೇನು ಮಾಡ್ಬೇಕ್ರಿ? ಗುಣಾಕಾರ, ಆಮೇಲೆ ಅದಕ್ಕೆ ಪ್ಲಸ್ 3 ಗುಣ. ಯಾಕ್ರಿ? ಸೊ ಬೋಧಮಸ್ ನಿಯಮಗಳ ಪ್ರಕಾರ ಮೊದಲು ಗುಣಾಕಾರ, ಆಮೇಲೆ ಕೂಡಿಸ್ಬೇಕು. ಈಗ ರೀ 53 ಗುಣಲೆ 12. ಕರೆಕ್ಟ್ ರೀ? ಈಗ ನೋಡ್ರಿ, ಸೊ 53 ಗುಣಲೆ 12 ಇದನ್ನ ಹೆಂಗೆ ಮಾಡ್ಬೇಕ್ರಿ? ಸೊ ಫಸ್ಟ್ ಏನು ಮಾಡ್ರಿ, 53 ಈ 12ನ್ನ ಏನು ಮಾಡ್ಕೋಬೋದ್ರಿ ನಾವು? 12ನ್ನ 10 ಪ್ಲಸ್ 2 ಅಂತ ಎರಡನ್ನ ಒಡ್ಕೊಳ್ಬೋದ್ರಿ. 12ನ್ನ 10 ಪ್ಲಸ್ 2 ಅಂತ. ಈಗ 53 ಹತ್ತಲೇ ಎಷ್ಟು ರೀ? 530 ಪ್ಲಸ್, ಕರೆಕ್ಟ್ ರೀ? ಸೊ 53 ಎರಡಲೇ ಎಷ್ಟು ರೀ? 106. ಅಂದರೆ ಎಷ್ಟಂದ್ರಿ? 530 ಪ್ಲಸ್ 106. ನೋಡ್ರಿ, 530ಕ್ಕೆ 106 ಕೂಡಿಸ್ರಿ, 636. ಕರೆಕ್ಟ್ ರೀ? ಸೊ 0 6 6 0 3 3 5 1 6. ಎಷ್ಟು ಬತ್ರಿ? 636. ಇದೇನ್ರಿ 54ನೇ ಪದ. ಎಷ್ಟು? 54ನೇ ಪದ ಎಷ್ಟು ಬತ್ರಿ? 636. ಕರೆಕ್ಟ್ ರೀ? 636. ಅದಕ್ಕೆ 3 ಅಂತ ಕೂಡಿಸ್ಬೇಕ್ರಿ, ಪ್ಲಸ್ 3 ಎಷ್ಟು ಬತ್ರಿ? 639. ಎ 54 ಎಷ್ಟು ಆತ್ರಿ? ಎ 54, 54ನೇ ಪದ ಎಷ್ಟದ್ರಿ? 639. ಈಗ ಅದಕ್ಕೆ ಏನು ಮಾಡ್ಬೇಕ್ರಿ? ಸೊ 132ನ್ನ ಕೂಡಿಸ್ಕೊಳ್ಬೇಕ್ರಿ. ಕರೆಕ್ಟಾ? ಅದಕ್ಕೆ 132ನ್ನ ಕೂಡಿಸಿದ್ರೆ ಎಷ್ಟಾಕತ್ರಿ? 9 2 11, 3 3 6 1 7, 6 1 7, 771 ಏನ್ರಿ ಸಂಖ್ಯೆ ಆಗೈತಿ, ಆ ಪದ ಆಗೈತಿ. ಕರೆಕ್ಟ್? ಈಗ ಈ 771 ಪದ ನಮ್ಮ ಕೊಟ್ಟಂತ ಸಮಾಂತರ ಶ್ರೇಣಿಯೊಳಗ ಎಷ್ಟನೇ ಪದ ಆಗಿರ್ತೈತಿ ಅಂತ ಹೇಳಿ ಕ್ವಶನ್. ಕರೆಕ್ಟಾ? ಈಗ ನೋಡ್ರಿ, ಕರೆಕ್ಟ್ ರೀ? ಸೊ ಈಗ ಈ 771 ಇದೇನ್ರಿ ನಮಗ ಎ ಎನ್ ಅಥವಾ ಎಲ್ ಕೊನೆಯ ಪದ. ಕರೆಕ್ಟ್ ರೀ? ಎಷ್ಟು? 771. ಕರೆಕ್ಟಾ? ಎ ಎಷ್ಟೈತ್ರಿ?
ಇದು ನೋಡ್ರಿ 3, ಆಮೇಲೆ ಡಿ 12, ಕರೆಕ್ಟ್ ರೀ? ಸೊ ನಮ್ಗೆ ಕಂಡುಹಿಡಿಬೇಕಾಗಿರೋದು ಎನ್, ಎಷ್ಟನೇ ಪದ, ಕರೆಕ್ಟಾ? ಎಂತ ಪದದ ಸಾಮಾನ್ಯ ರೂಪ a n equal to a plus n minus 1 into d. Understand ಆಯ್ತ್ರಿ? ಎಂತ ಪದದ ಸಾಮಾನ್ಯ ರೂಪ. ನಾ ಯಾಕೆ ಹಗಲೆಲ್ಲ ಹಗಲೆಲ್ಲ ಅಂದ್ರೆ ರಿಪೀಟ್ ಸಲ ಬರೀತೀನಂದ್ರೆ, ಸೊ ನಾವು ಎಷ್ಟು ಸಲ ಇದನ್ನ ಎಂತ ಪದದ ಸಾಮಾನ್ಯ ರೂಪ ಬರೀತೀವೋ ಅಷ್ಟು ಸಲ ಅಂದ್ರೆ ಅಷ್ಟು ಜಲ್ದಿ ನಮ್ಮ ಮೈಂಡ್ನಾಗ ಫಿಕ್ಸ್ ಉಳಿತೈತ್ರಿ ಈ ಸೂತ್ರ. ಸೊ ನಾವು ಡೈರೆಕ್ಟ್ ಬರೀಬೋದ್ರಿ. ಇಲ್ಲಿ ನೋಡ್ರಿ, ಪ್ರತಿ ಸಲ ನಾ ಏನು ಮಾಡೀನಿ, ಎಂತ ಪದದ ಸಾಮಾನ್ಯ ರೂಪವನ್ನ ಬರ್ದ ಬರೀಬೇಕ್ರಿ. ಯಾಕಂದ್ರೆ ಸೊ ನೀವು ಎಷ್ಟು ಸಲ ಬರೀತೀರಿ ಅಷ್ಟು ಸಲ ನಿಮ್ಮ ನೆನಪು ಉಳಿತೈತಿ, ಕರೆಕ್ಟಾ? ಸೊ ಅದಕ್ಕೆ ಪ್ರತಿ ಸಲ ಬರೆಯುವಾಗ ಅದನ್ನ ಬರೀರಿ. ನೀವು ಡೈರೆಕ್ಟ್ ಮಾಡ್ಬೋದು, ಡೈರೆಕ್ಟ್ ಇದನ್ನ ಹಚ್ಕೊಂಡು ಮಾಡ್ಬೋದು. ಆದ್ರೆ ಈ ಸೂತ್ರ ನೆನಪು ಉಳಿಬೇಕಂದ್ರೆ ರಿಪೀಟ್ ಸಲ ಬರಿಬೇಕು. ಈಗ ನೋಡ್ರಿ, ಎ ಅಂದ್ರೆ ಎಷ್ಟು? 3 ಪ್ಲಸ್ ಸೊ ಎನ್ ಅದ ಕಂಡುಹಿಡಿಬೇಕು ನಾವು ಎನ್, ಕರೆಕ್ಟಾ? ಸೊ ಡಿ ಅಂದ್ರೆ ಎಷ್ಟು? 12. ಸೊ ಎ ಎನ್ ಎಷ್ಟು ರೀ ನಮ್ಗೀಗ? 771, ಕರೆಕ್ಟ್ ರೀ? 771. ಈಗ ನೋಡ್ರಿ, 771 ಇಲ್ಲಿ ಎಷ್ಟೈತ್ರಿ? 3. ಈ ಈಕ್ವಲ್ ದಾಟಿ ಆ ಕಡೆ ಏನೈತ್ರಿ? 3 ಐತಿ, ಅದು ಪ್ಲಸ್ 3 ಐತ್ರಿ. ಏನಿಲ್ಲ ಅಂದ್ರೆ ಪ್ಲಸ್ ಇರ್ತೈತಿ. ಈಗ ಈ 771 ಈ ಪ್ಲಸ್ 3 ಇದ್ದಿದ್ದು ಈಕ್ವಲ್ ದಾಟಿ ಈ ಕಡೆ ಬಂದ್ರೆ ಲೆಫ್ಟ್ ಸೈಡ್, ಇದು ರೈಟ್ ಸೈಡ್, ಇದು left side. So left side ಬಂದ್ರೆ ಏನಾಕತ್ರಿ? 771 ಮೈನಸ್ 3, ಕರೆಕ್ಟ್ ರೀ? ಸೊ ಇಲ್ಲೇನು ಉಳಿತ್ರಿ? ಎನ್ ಮೈನಸ್ 1 ಇಂಟು ಗುಂಡೆ 12, ಕರೆಕ್ಟ್ ರೀ? ಈಗ ನೋಡ್ರಿ, ಸೊ 771ರಾಗ 3 ಕಳಿಬೇಕು, ಎಷ್ಟು ಬಂತ್ರಿ? 768 ಡಿವೈಡೆಡ್ ಬೈ 12. 12 ಎಲ್ಲಿ ಬಂತು ನೋಡ್ರಿ, 12. ಸೊ ಇಲ್ಲಿ ಎನ್ ಮೈನಸ್ 1 ಗುಂಡ್ಲೆ 12 ಅಂದ್ರೆ ಎನ್ ಮೈನಸ್ 1ಗೆ 12 ಅನ್ನೋದು ಗುಣಾಕಾರ ಸಂಬಂಧ ಐತ್ರಿ, ಕರೆಕ್ಟಾ? ಸೊ ಅದು ಈ ಈಕ್ವಲ್ ದಾಟಿ ಈ ಕಡೆ ಬಂದ್ರೆ ಏನಾಕೈತ್ರಿ? ಭಾಗಾಕಾರ. ಇಲ್ಲಿ ಗುಣಾಕಾರ ಸಂಬಂಧ ಇತ್ತು, ಈ ಈಕ್ವಲ್ ದಾಟಿ ಈ ಕಡೆ ಬಂದ್ರೆ ಏನಾಕೈತ್ರಿ? ಭಾಗಾಕಾರ ಆಕೈತ್ರಿ. ಸೇಮ್ ಹಂಗ್ರಿ, ಅಕಸ್ಮಾತ್ ಇಲ್ಲೇ ಭಾಗಾಕಾರ ಇತ್ತು, ಈ ಕಡೆ ಬಂದ್ರೆ ಏನಾಕೈತ್ರಿ? ಗುಣಾಕಾರ ಆಕೈತಿ. ಈ ಕಡೆ ಪ್ಲಸ್ ಇದ್ದಿದ್ದು ಈಕ್ವಲ್ ದಾಟಿ ಈ ಕಡೆ ಬಂದ್ರೆ ಏನತ್ರಿ? ಮೈನಸ್ ಆಕೈತ್ರಿ. ಆಮೇಲೆ ಈ ಕಡೆ ಮೈನಸ್ ಇದ್ದಿದ್ದು ಈಕ್ವಲ್ ದಾಟಿ ಈ ಕಡೆ ಬಂದ್ರೆ ಪ್ಲಸ್ ಆಕೈತ್ರಿ. ಅಂದ್ರೆ ಅದರದ ಚಿಹ್ನೆಗಳು ಚೇಂಜ್ ಆಕೈತ್ರಿ. ಈಗ ನೋಡ್ರಿ, 12 ಒಂದೇ, 12 ಐದ್ಲೆ 60, 12 ಆರ್ಲೆ 72, 12 ಆರ್ಲೆ 72, 76 ಒಳಗೆ 72 ಕಳೆದ್ರೆ 4, ಇಲ್ಲಿ ಮುಂದೆ 8 ಐತ್ರಿ, ಎಷ್ಟಾಯ್ತು? 48. 12 ನಾಲ್ಕಲೆ 48, ಕರೆಕ್ಟ್ ರೀ? ಅಂದ್ರೆ 64 ಬರ್ತದೆ. 64 Equal to 64, 64 equal to n minus 1, correct? ಈಗ ನಮ್ಗೆ ಎನ್ ಅಷ್ಟೇ ಬೇಕು, ಕರೆಕ್ಟಾ? ಸೊ ಮೈನಸ್ ಒಂದು ಇದ್ದಿದ್ದು ಈಕ್ವಲ್ ದಾಟಿ ಈ ಕಡೆ ಬಂದ್ರೆ ಏನಂತ್ರಿ? ಪ್ಲಸ್ ಒಂದು. ಅವಾಗ ಎಷ್ಟಾತ್ರಿ? ಎನ್ ಅನ್ನೋದು 64 ಪ್ಲಸ್ ಒಂದು, ಎನ್ ಅಂದ್ರೆ ಎಷ್ಟಾತ್ರಿ? 65. ಅಂದ್ರೆ ಏನ್ರಿ? ಸೊ ಇದರ ಎನ್ ಈಕ್ವಲ್ ಟು 65. ಇದರ ಅರ್ಥ ಏನ್ರಿ? ಇದರ ಅರ್ಥ ಏನ್ರಿ? ಸೊ ನಾವೇನು 771 ಕಂಡು ಹಿಡಿದ್ವಿ. ಈ 771 ಅನ್ನೋದು ಈ ನಮ್ಮ ಕೊಟ್ಟಂತ ಸಮಾಂತರ ಶ್ರೇಣಿಯ 65ನೇ ಪದ ಆಗಿರ್ತೈತಿ. ಕರೆಕ್ಟ್? ಕರೆಕ್ಟಾ? ಸೊ ಈ 771 ಇದನ್ನು ಕಂಡು ಹಿಡಿಯಾಕ ನಮಗೇನ್ ಮಾಡ್ಯಾರಿ? 54ನೇ ಪದಕ್ಕಿಂತ 132 ಹೆಚ್ಚಾಗಿದೆ ಅಂತ ಹೇಳಿ ನಮ್ಮ ಸಮಸ್ಯೆ ಅಥವಾ ನಮ್ಮ ಪ್ರಾಬ್ಲಮ್ ಒಳಗೆ ಕೊಟ್ಟಾರೆ. ಕರೆಕ್ಟಾ? ಸೊ ಅದಕ್ಕೆ ನಾ ಏನು ಹೇಳೋದು, ಸೊ ಪ್ರಾಬ್ಲಮ್ ಅನ್ನ ಚೆನ್ನಾಗಿ ಓದ್ರಿ ಮೊದಲು. ನೀವು ಕೊಟ್ಟಂತ ನಮ್ಮ ಸಮಸ್ಯೆಯನ್ನ ಓದಿ ತಿಳ್ಕೊಂಡ್ಬಿಟ್ರೆ 50% ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡಿದಂಗೆ. ಕರೆಕ್ಟ್? ನೋಡ್ರಿ, ನೀ ಏನು ಮಾಡಿಲ್ಲ, ಕೊಟ್ಟಂತ ಸರಣಿ ಒಳಗೆ ಯಾವ ಪದವು 54ನೇ ಪದಕ್ಕಿಂತ 132 ಹೆಚ್ಚಾಗಿದೆ. ಕರೆಕ್ಟ್? ಸೊ ನಾ ಏನ್ ಮಾಡೀನಿ, 54ನೇ ಪದ ಕಂಡುಹಿಡಿದ್ರಿ. 54ನೇ ಪದಕ್ಕಿಂತ 132 ಹೆಚ್ಚಾಗಿದೆ ಅಂದ್ರೆ ಏನ್ ಮಾಡ್ಬೇಕ್ರಿ? ಕೂಡಿಸೋತೀರಿ. ಅದ ಕಡಿಮೆ ಆಗಿದೆ ಅಂದ್ರೆ ಏನ್ ಮಾಡ್ತಿದ್ರಿ? 639ರೊಳಗ 132ನ್ನ ಕಳೆದು ಬಿಡ್ತಿದ್ರಿ. ಹೆಚ್ಚಾಗಿದೆ ಅನ್ನುವ ಕಾರಣಕ್ಕೆ ನಾ ಏನ್ ಮಾಡಿದ್ದೆ, ಅದನ್ನ ಕೂಡಿಸೋನಿ 771. ಈ 771 ನಮ್ಮ ಸಮಾಂತರ ಶ್ರೇಣಿಯ ಎಷ್ಟನೇ ಪದ ಆಗೈತೆ ಅನ್ನೋದು ನಮ್ಮ ಕ್ವಶನ್ ಆಗಿತ್ತು. ಕರೆಕ್ಟ್? ನೋಡಿ, ಎನ್ ಈಕ್ವಲ್ ಟು 65 ಪ್ಲಸ್ ಒಂದು ಎಷ್ಟಾದ್ರೆ ಎನ್ ಈಕ್ವಲ್ ಟು 65. ಕರೆಕ್ಟ್ ರೀ? ಸೊ ಎನ್ ಈಕ್ವಲ್ ಟು 65 ಅಂದ್ರೆ ಏನ್ರಿ ಅದರ ಅರ್ಥ? 65ನೇ ಪದ ನಮ್ದು ಏನಾಗೈತ್ರಿ? 771 ಆಗೈತೆ. ಅಂಡರ್ಸ್ಟ್ಯಾಂಡ್ ಐತ್ರಿ? ಸೊ ಈ ಕ್ವಶನ್ ಒಳಗೆ ಏನೈತೆ ನೋಡ್ರಿ, 10 ಮತ್ತು 250ರ ನಡುವಿನ ನಾಲ್ಕರ ಗುಣಕಗಳ ಸಂಖ್ಯೆ ಎಷ್ಟು? ನೋಡ್ರಿ, 10 ಮತ್ತು 250ರ ನಡುವಿನ ನಾಲ್ಕರ ಗುಣಕಗಳು. ನಾಲ್ಕರ ಗುಣಕಗಳು ಅಂದ್ರೆ ಏನ್ರಿ? ಸೊ ನಾಲ್ಕರ ಮಗ್ಗಿಗಳು ಅಂದಂಗೆ. ಕರೆಕ್ಟ್ ರೀ? ಸೊ ಅದು 10 ಮತ್ತು 250 ಇವುಗಳ ಮಧ್ಯೆ ಅಷ್ಟೇ ಇರಬೇಕು. ಈಗ ನೋಡ್ರಿ, 10 ಮತ್ತು 250 ಅಂದ್ರೆ ಸೊ 11 ಐತ್ರಿ, ನಾಲ್ಕರ ಗುಣಕ ಆಕೈತಿ? ಆಗಂಗಿಲ್ಲ. ಸೊ 11 ಇಲ್ಲ, ಯಾವ್ದು ಆಕೈತ್ರಿ? 12. ಯಾವ್ದ್ರಿ? 12. ಆಮೇಲೆ ಸೊ ನಮ್ಗೆ ಏನ್ ಬೇಕ್ರಿ? ಎರಡನೇ ಪದ ಬೇಕ್ರಿ. ಸೊ ಈಗ ಎರಡನೇ ಪದ ಬೇಕಂದ್ರೆ ಏನ್ರಿ ನಾ? ಸೊ ಒಂದು ಫಿಕ್ಸ್ ನಂಬರ್ ಅಥವಾ ಒಂದು ಸಾಮಾನ್ಯ ವ್ಯತ್ಯಾಸ. ಇಲ್ಲಿ ನೋಡ್ರಿ, ಸೊ ನಾಲ್ಕರ ಗುಣಕ ಅಂದ್ರೆ ರೀ, ಸೊ ನಾಲ್ಕು ಅನ್ನೋದು ಏನಂತಾರೆ ಇಲ್ಲಿ? ಸಾಮಾನ್ಯ ವ್ಯತ್ಯಾಸ ಆಗಿದೆ. ಸೊ ಅದಕ್ಕೆ ಏನ್ ಮಾಡ್ರಿ, 12ಕ್ಕ ಪ್ಲಸ್ ನಾಲ್ಕು ಎಷ್ಟು ಬಂತು? 16. 16ಕ್ಕ ಪ್ಲಸ್ ನಾಲ್ಕು ಕೂಡಿಸಿದ್ರೆ ಮೂರನೇ ಪದ ಎಷ್ಟ್ರಿ? 20. ಕರೆಕ್ಟ್ ರೀ?
ಆಮೇಲೆ 250, 250 ನಾಲ್ಕರ ಗುಣಾಕ ಆಗ್ತೈತ್ರಿ ನೋಡ್ರಿ. 250 ನಾಲ್ಕರ ಗುಣಕ, ನಾಲ್ಕರ ಗುಣಕ ಅಂದ್ರೆ ಏನ್ರಿ? ನಾಲ್ಕರಿಂದ ಸಂಪೂರ್ಣವಾಗಿ ಭಾಗ ಹೋಗ್ಬೇಕು. ಈಗ ನೋಡ್ರಿ, ನಾಲ್ಕು ಒಂದ್ಲೆ ನಾಲ್ಕು ಆರ್ಲೆ 24, ಕರೆಕ್ಟ್? ಎಷ್ಟಾತು? 24 ಅಂದ್ರೆ ಒಂದು ಉಳಿತು, 10 ಆತು. ನಾಲ್ಕೆರಳೆ ಎಂಟು, ಅಂದ್ರೆ ಸಂಪೂರ್ಣವಾಗಿ ಇದು ಭಾಗ ಹೋಗಂಗಿಲ್ಲ, ಕರೆಕ್ಟ್? ಅಂದ್ರೆ ಸೊ 250 ಅನ್ನೋದು ನಾಲ್ಕರ ಗುಣಕ ಅಲ್ಲ ಅದು, ಕರೆಕ್ಟ್? ಸೊ ಅದಕ್ಕಿಂತ ಕಡಿಮೆ ಬರ್ಬೇಕು ನಾವು, ಯಾಕೆ? ಸೊ ನಮ್ಗೆ 10ರಿಂದ 250 ಅಷ್ಟೇ ಕೇಳಿದ್ರೆ. ಈಗ 249 ಅದು ಆಗಲ್ಲ, ಕರೆಕ್ಟಾ? ನೋಡ್ರಿ, ನಾಲ್ಕೊಂದೇ ನಾಲ್ಕು ಆರ್ಲೆ 24, ಒಂಬತ್ತು ಉಳಿತು, ನಾಲ್ಕೆರಡ್ಲೆ ಎಂಟು, ಕರೆಕ್ಟ್? ಇದು ಆಗಲ್ಲ, ಯಾಕಂದ್ರೆ ಸಂಪೂರ್ಣವಾಗಿ ಭಾಗ ಹೋಗ್ಬೇಕು ನಮ್ಗೆ. ಈಗ ನೋಡ್ರಿ, 248, 248, ನಾಲ್ಕು ನಾಲ್ಕು ಒಂದ್ಲೆ ನಾಲ್ಕು ಆರ್ಲೆ 24, ನಾಲ್ಕು ಎರಡ್ಲೆ ಎಂಟು, ಕರೆಕ್ಟಾ? ಅಂದ್ರೆ ಕೊನೆಯ ಪದ ಯಾವ್ದು? 248. 250ರ ಒಳಗಿಂದ ನಾಲ್ಕರ ಗುಣಕ ಯಾವ್ದ್ರಿ? ಕೊನೆಯ ಪದ 248. ಈಗ ನೋಡ್ರಿ, ಸೊ ಇದು ಮೊದಲನೇ ಪದ. ಮೊದಲನೇ ಪದ ಅಂದ್ರೆ ಎ, ಕರೆಕ್ಟ್? ಸೊ ಡಿ ಕಂಡುಹಿಡಿಬೇಕ್ರಿ. ಸೊ ಡಿ ಹೆಂಗ್ ಕಂಡುಹಿಡಿಯತ್ತೇನ್ರಿ? ಎರಡನೇ ಪದ ಮೈನಸ್ ಮೊದಲನೇ ಪದ. ಎರಡನೇ ಪದ ಎಷ್ಟೈತ್ರಿ? 16. ಮೊದಲನೇ ಪದ 12. 16 12 ಕಳೆದ್ರೆ 4, ಕರೆಕ್ಟ್? ಆಮೇಲೆ ಸೊ ಈ 248 ಅನ್ನೋದು ಕೊನೆಯ ಪದ, ಅದನ್ನ ಎಲ್ ಅಥವಾ ಎ ಎನ್. ಎಲ್ ಅಂದ್ರೆ ಏನ್ರಿ? ಲಾಸ್ಟ್ ಟರ್ಮ್ ಅಥವಾ ಎ ಎನ್ ಅಂತ ನಾವು ಗುರುತಿಸ್ಬೋದು. ಎಷ್ಟ್ರಿ? 248. ಈಗ ಎಂತ ಪದದ ಸಾಮಾನ್ಯ ರೂಪ, ಎಂತ ಪದದ ಸಾಮಾನ್ಯ ರೂಪ ಏನಂದ್ರಿ? A n equal to a plus n minus one into d, correct? ಈಗ ನೋಡಿ, ಎ ಅಂದ್ರೆ ಎಷ್ಟೈತ್ರಿ? ಎ ಅಂದ್ರೆ 12 ಪ್ಲಸ್ ಎನ್ ಎಷ್ಟೈತ್ರಿ? ಎನ್ ನೋಡ್ರಿ, ಎನ್ ಗೊತ್ತಿಲ್ಲ ನಮ್ಗೆ. ನಾವೇನ್ ಮಾಡ್ಬೇಕ್ರಿ? ಎನ್ನ ಕಂಡು ಹಿಡಿಬೇಕು. ಆಮೇಲೆ ಎ ಎನ್ ಎಷ್ಟೈತ್ರಿ? 248. ಡಿ ರೀ, ಡಿ ಎಲ್ಲಿದ್ರಿ? 4. ಅಂಡರ್ಸ್ಟ್ಯಾಂಡ್ ಆಯ್ತಾ? ಈಗ ನೋಡಿ, 248, ಸೊ ಪ್ಲಸ್ 12 ಐತ್ರಿ ರೈಟ್ ಸೈಡ್. ಸೊ ಅದು ಲೆಫ್ಟ್ ಸೈಡ್ ತಗೊಂಬಂದ್ರೆ ಏನಾಕತ್ರಿ? ಈಕ್ವಲ್ ದಾಟಿ ಈ ಕಡೆ ಬಂದ್ರೆ ಮೈನಸ್ ಆಗ್ತದೆ. ಅಂದ್ರೆ ಪ್ಲಸ್ 12 ಇದ್ದಿದ್ದು ಈ ಕಡೆ ಬಂದ್ರೆ ಮೈನಸ್ 12. ಇಲ್ಲೇನು ಉಳಿತ್ರಿ? ಎನ್ ಮೈನಸ್ ಒನ್ ಗುಂಡ್ಲೆ ನಾಲ್ಕು, ಕರೆಕ್ಟ್? ಈಗ 248ರಾಗ 12 ಕಳೀರಿ, ಎಷ್ಟು ಬಂತು? 248ರಾಗ 12 ಕಳೆದ್ರೆ 236.
236 ಈಕ್ವಲ್ ಟು ಎನ್ ಮೈನಸ್ 1 ಗುಣಲೆ 4. ಕರೆಕ್ಟ್ ರೀ? ಈಗ ನೋಡ್ರಿ, ಸೊ 236 ಎನ್ ಮೈನಸ್ 1 ಗುಣಲೆ 4. ಈಗ ಈ ನಾಲ್ಕನ್ನ ಈ ಕಡೆ ತಗೊಂಡ್ಬರ್ಬೇಕು. ಈ ಕಡೆ ತಗೊಂಬಂದ್ರೆ ಏನ್ರಿ? ಈ ಕಡೆ ಅಂದ್ರೆ ಈಕ್ವಲ್ ದಾಟ್ ಈ ಕಡೆ ಬರ್ಬೇಕು. ಇಲ್ಲಿ ನೋಡ್ರಿ, ಈ ನಾಲ್ಕು ಅನ್ನೋದು ಎನ್ ಮೈನಸ್ 1ಗೆ ಯಾವ ಸಂಬಂಧ ಐತ್ರಿ? ಗುಣಾಕಾರ ಸಂಬಂಧ ಐತಿ. ಕರೆಕ್ಟಾ? ಈಗ ಗುಣಾಕಾರ ಸಂಬಂಧ ಇದ್ದಿದ್ದ ಈಕ್ವಲ್ ದಾಟ್ ಈ ಕಡೆ ಬಂದ್ರೆ ಏನಾಕತ್ರಿ? 236 ಏನಾಕತ್ರಿ? ಭಾಗಾಕಾರ. ಕರೆಕ್ಟ್ ರೀ? ಈಗ ನೋಡ್ರಿ, ಎನ್ ಮೈನಸ್ 1. ಈಗ ನೋಡ್ರಿ, ನಾಲ್ಕು ಒಂದೇ ನಾಲ್ಕೈದಲೇ 20, ಮೂರು ಉಳಿತ್ರಿ 36, ನಾಲ್ಕು ಒಂಬತ್ತಲೆ 36. ಕರೆಕ್ಟಾ? 59 ರೀ ಎನ್ ಮೈನಸ್ 1. ಈಗ ನಮಗೆ ಎನ್ ಅಷ್ಟ ಬೇಕ್ರಿ. ಎನ್ ಅಷ್ಟ ಬೇಕಂದ್ರೆ ಈ ಮೈನಸ್ ಒನ್ ಇದ್ದಿದ್ದು ಈಕ್ವಲ್ that ಆ ಕಡೆ ಐತ್ರಿ, ಅದನ್ನ ಈ ಕಡೆ ಬಂದ್ರೆ ಏನಂತ್ರಿ? ಪ್ಲಸ್ 59 ಪ್ಲಸ್ 1 ಎಷ್ಟಾತ್ರಿ? ಎನ್ ಈಕ್ವಲ್ ಟು 60. ಎಷ್ಟಾತ್ರಿ? ಎನ್ ಈಕ್ವಲ್ ಟು 60. ಅಂಡರ್ಸ್ಟ್ಯಾಂಡ್ ಆತ್ರಿ? Simple question. ಅಂದ್ರೆ ಎನ್ ಈಕ್ವಲ್ ಟು 60 ಅಂದ್ರೆ ಇದರ ಅರ್ಥ ಏನ್ರಿ? 10 ಮತ್ತು 250ರ ನಡುವೆ ಸೊ 60 ಸಂಖ್ಯೆಗಳದಾವು, ಅವು ನಾಲ್ಕರ ಗುಣಗಳು ಆಗ್ಯಾವು. ಕರೆಕ್ಟಾ? ಅಂಡರ್ಸ್ಟ್ಯಾಂಡ್ ಆದ್ರೆ ಕ್ವಶನ್? ಸಿಂಪಲ್ ಕ್ವಶನ್ ಬರ್ಬೋದು. ಸೊ ಈ ಕ್ವಶನ್ ಏನಿತ್ತು ನೋಡ್ರಿ, ಎನ್ನ ಯಾವ ಬೆಲೆ 63, 65, 67 ಒಂದು ಸರಣಿ ಐತ್ರಿ, ಸಮಾಂತರ ಶ್ರೇಣಿ. ಸೊ ಇದು ಒಂದು ಸರಣಿ 3, 10, 17. ಈ ಸಮಾಂತರ ಶ್ರೇಣಿಯ ಏನೈತ್ರಿ? ಎನ್ನನೇ ಪದಗಳು ಸಮವಾಗಿರುತ್ತವೆ. ನೋಡ್ರಿ, ಕ್ವಶನ್ ಏನೈತಿ ನೋಡ್ರಿ. ಸೊ ಒಂದು ಸಮಾಂತರ ಶ್ರೇಣಿ ಐತಿ, ಇಲ್ಲಿ ಒಂದು ಸಮಾಂತರ ಶ್ರೇಣಿ ಐತಿ. ಕರೆಕ್ಟ್ ರೀ? ಕ್ವಶನ್ ಮೀನಿಂಗ್ ಏನಂದ್ರೆ, ಅದರ ಅರ್ಥ ಅಂದ್ರೆ ಏನ್ರಿ? ಈ ಸಮಾಂತರ ಶ್ರೇಣಿಯ ಒಂದು ಪದ, ಯಾವುದೋ ಒಂದು ಪದ ಐತ್ರಿ, ಎನ್ನೇ ಪದ. ಆಮೇಲೆ ಈ ಸಮಾಂತರ ಶ್ರೇಣಿಯ ಒಂದು ಪದ, ಅದು ಎನ್ನನೇ ಪದ, ಎರಡೂ ಏನದಾವ್ರಿ? ಸಮವಾಗಿರುತ್ತವೆ. ಕರೆಕ್ಟ್ ರೀ? ಸೊ ಈಗ ನಾವೇನು ಮಾಡಂಗಿಲ್ಲ. ಏನ್ ಮಾಡ್ಬೇಕ್ರಿ? ಇದ್ರದ್ದು ಎಂತ್ ಪದ ಈ ಸಂಖ್ಯಾ ಸಮಾಂತರ ಶ್ರೇಣಿಯ ಎಂತ್ ಪದವನ್ನ ಸಮ ಮಾಡ್ಕೊಳ್ಳೋದು, ಈಕ್ವಲ್ ಮಾಡ್ಕೊಳ್ಳೋದು. ಸೊ ಅವಾಗ ನಮ್ಗೆ ಏನ್ ಸಿಗ್ತೈತ್ರಿ? ಎನ್ನೇ ಪದ ಸಿಗ್ತೈತಿ. ಕರೆಕ್ಟ್ ರೀ? ಈಗ ನೋಡ್ರಿ, ಸೊ ಈ ಇದ್ರದ ಏನಾಗೈತೆ ನೋಡ್ರಿ, 63, 65, 67, dash dash dash. Correct ರೀ? ಸೊ ಇಲ್ಲಿ ಎ ಈಕ್ವಲ್ ಟು 63, ಡಿ ಈಕ್ವಲ್ ಟು 65 ಮೈನಸ್ 63 ಎಷ್ಟಾದ್ರಿ? ಡಿ ಈಕ್ವಲ್ ಟು 2. ಕರೆಕ್ಟ್ ರೀ? ಸೊ ಇಲ್ಲಿ ನೋಡ್ರಿ, ಇಲ್ಲಿ ಇದ್ರದ್ದು ನೋಡ್ರಿ, 3, 10, 17 ಡ್ಯಾಶ್ ಡ್ಯಾಶ್. ಇಲ್ಲಿ ನೋಡ್ರಿ, ಸೊ ಎ ಅಂದ್ರೆ ಎಷ್ಟು ರೀ? 3. ಸೊ ಡಿ ಅಂದ್ರೆ ಎಷ್ಟು ರೀ? 10 ಮೈನಸ್ 3 ಎಷ್ಟಾದ್ರಿ? 7.
ಕರೆಕ್ಟ್? ಎಲ್ಲಿ ನೋಡ್ರಿ, ಈಗ ಎಂತ ಪದದ ಸಾಮಾನ್ಯ ರೂಪ a n equal to a plus n minus one into d, correct? ಆಮೇಲೆ ಎ ಅಂದ್ರೆ ಎಷ್ಟ್ರಿ? ಎ ಅಂದ್ರೆ ನೋಡ್ರಿ, ಇಲ್ಲಿ ಐತಿ 63 plus n minus one. N ಅಂದ್ರೆ ಏನ್ರಿ? ಗೊತ್ತಿಲ್ಲ, ಅದನ್ನೇ ಈಗ ಕಂಡುಹಿಡಿಬೇಕ್ರಿ. ಕಂಡುಹಿಡಿಬೇಕಂದ್ರೆ ಏನ್ರಿ, ಈ ಎನ್ ಅನ್ನ ಆ ಎನ್ ಅನ್ನ ಈಕ್ವಲ್ ಮಾಡ್ಕೋಬೇಕು, ಸಮ ಮಾಡ್ಕೋಬೇಕು. ಕರೆಕ್ಟ್ ರೀ? ಈಗ ನೋಡ್ರಿ, n minus one into d ಎಷ್ಟೈತ್ರಿ? ಟೂ ಇಲ್ಲ ಐತಿ. ಈಗ ನೋಡ್ರಿ, 63 63 ಪ್ಲಸ್ ಟೂ, ಎರಡು ಗುಂಡ್ಲೆ ಎನ್ ಏನಂತ್ರಿ? ಎರಡು ಎನ್. ಕರೆಕ್ಟ್? ಇಲ್ಲಿ ಎರಡು ಗುಂಡ್ಲೆ ಒಂದು ಎರಡು. ಕರೆಕ್ಟ್ ರೀ? ಈಗ 63 ಪ್ಲಸ್ 63 ಮೈನಸ್ ಎರಡು, 63ರಾಗ ಎರಡು ಕಳೆದ್ರೆ ಎಷ್ಟು? 61. ಇದೇನು ಬರೀತಂದ್ರಿ? ಟೂ ಎರಡು ಎನ್ ಮೈನಸ್ 63ರಾಗ ಎರಡು ಕಳೆದ್ರೆ ಎಷ್ಟು? 61. ಕರೆಕ್ಟ್ ರೀ? ಅಥವಾ ನಿಮ್ಗೆ ಕನ್ಫ್ಯೂಸ್ ಆಗಿದ್ರೆ ಡೈರೆಕ್ಟ್ ಬರ್ತಾರೆ, 63ರಾಗ ಎರಡು ಕಳೆದ್ರೆ 61 ಪ್ಲಸ್ ಟು ಎನ್. ಕರೆಕ್ಟ್ ರೀ? ಈಗ ಇಲ್ಲಿ ನೋಡ್ರಿ, ಸೊ ಎಂತ ಪದದ ಸಾಮಾನ್ಯ ರೂಪ ಏನಂದ್ರಿ? A n equal to a plus n minus one into d. Correct ರೀ? ಎ ಅಂದ್ರೆ ಎಷ್ಟದ್ರಿ? ಮೂರು. ಎ ಅಂದ್ರೆ ಎಷ್ಟದ್ರಿ? ಮೂರು ಪ್ಲಸ್ ಎನ್ ಗೊತ್ತಿಲ್ರಿ. ಡಿ ಅಂದ್ರೆ ಎಷ್ಟು? ಏಳು. ಕರೆಕ್ಟ್ ರೀ? ಈಗ ನೋಡ್ರಿ, ಮೂರು ಮೂರು. ಇಲ್ಲ ನೋಡ್ರಿ, ಏಳರಿಂದ ಮೊದಲು ಎನ್ಗೆ ಗುಣಾಕಾರ ಮಾಡ್ಬೇಕು. ಏಳು ಗುಂಡ್ಲೆ ಎನ್ ಏನಂದ್ರಿ? ಏಳು ಎನ್. ಕರೆಕ್ಟ್ ರೀ? ಈಗ ಮೈನಸ್ ಇಂಟು ಪ್ಲಸ್ ಏನ್ರಿ? ಮೈನಸ್. ಏಳು ಗುಂಡ್ಲೆ ಒಂದು ಏಳು. ಇಲ್ಲ ನೋಡ್ರಿ, ಮೂರರಾಗ ಏಳು ಕಳಿಬೇಕು. ನಮಗೆ ಮೂರರಾಗ ಏಳು ಕಳಿಯಕ್ ಬರಂಗಿಲ್ಲ. ಕರೆಕ್ಟ್ ರೀ? ಆವಾಗ ಏಳರಾಗ ಮೂರು ಕಳೆದ್ರೆ ನಾಲ್ಕು. ಆದ್ರೆ ದೊಡ್ಡ ಸಂಖ್ಯೆ ಚಿಹ್ನೆ ಏನೈತ್ರಿ? ಮೈನಸ್ ಐತಿ. ಸೊ ಮೈನಸ್ ಇಡಬೇಕು, ಅಂದ್ರೆ ಮೈನಸ್ ಫೋರ್. ನಾ ಏನ್ ಮಾಡಿದ್ರಿ? ಏಳು ಎನ್ ಮೈನಸ್ ನಾಲ್ಕು. ಕರೆಕ್ಟ್ ರೀ? ಈಗ ಈ ಎ ಎನ್ ಮತ್ತು ಈ ಎ ಎನ್ ಸಮ ಅದಾವು. ನಾ ಹೇಳತ್ತಲ್ರಿ, ಕ್ವಶನ್ ಹೇಳೈತ್ ನೋಡ್ರಿ. ಸೊ ಈ ಸರಣಿಯ ಒಂದು ಯಾವ್ದೋ ಎನ್, ಆಮೇಲೆ ಈ ಸರಣಿಯ ಒಂದು ಎನ್ ಏನಾಗ್ಯಾವ್ರಿ? ಎರಡು ಸಮವಾಗ್ಯಾವು. ಕರೆಕ್ಟ್ ರೀ? ಕ್ವಶನ್ ಅದ ಹೇಳ್ತೈತಿ ನಮಗೆ. ಸೊ ಈಗ ಇಲ್ಲಿ ನೋಡ್ರಿ, ಎರಡು ಸಮ ಮಾಡ್ಕೋದು. ಈಗ ನೋಡ್ರಿ, ಏನೈತಿ? 61 ಪ್ಲಸ್ ಎರಡು ಎನ್ ಎದಕ್ಕೆ ಸಮ ಐತ್ರಿ? ಎದಕ್ಕ ಈಕ್ವಲ್ ಐತ್ರಿ? ಏಳು ಎನ್ ಮೈನಸ್ 4. ಕರೆಕ್ಟ್ ರೀ? ನೋಡ್ರಿ, 61 ಪ್ಲಸ್ 2 ಎನ್ ಈಕ್ವಲ್ ಟು 7 N minus 4. Correct ರೀ? ಈಗ ಇಲ್ಲಿ ನೋಡ್ರಿ, ಈ ಈಕ್ವಲ್ ದಾಟಿ ಈಗ ಏನ್ ಮಾಡ್ರಿ, ಈ ಎನ್ಗಳನ್ನ ಒಂದ್ ಕಡೆ ಮಾಡ್ಕೊರಿ, ಆಮೇಲೆ ಈ ಸಂಖ್ಯೆಗಳನ್ನ ಒಂದ್ ಕಡೆ ಮಾಡ್ಕೊರಿ. ಈಗ 61 ಐತ್ರಿ, ಇಲ್ಲ ಇಟ್ಕೋರಿ. ಮೈನಸ್ 4 ಐತ್ರಿ, ಆ ಮೈನಸ್ 4 ಈ ಕಡೆ ಬಂದ್ರೆ ಏನಂತ್ರಿ? ಪ್ಲಸ್ 4. ಏನಂತ್ರಿ? ಪ್ಲಸ್ 4 ಆಕೈತಿ. ಆಮೇಲೆ ಅದೇ ಈ 2 ಎನ್ ಈ ಕಡೆ ಹೋದ್ರೆ ಏನಂತ್ರಿ? ಮೈನಸ್ 2 ಎನ್. ಕರೆಕ್ಟ್ ರೀ? ನಾ ಏನ್ ಮಾಡೇನ್ರಿ, ಎನ್ಗಳನ್ನ ಒಂದ್ ಕಡೆ ಮಾಡ್ಕೊಂಡೇನ್ರಿ, ಆಮೇಲೆ ಸಂಖ್ಯೆಗಳನ್ನ ಒಂದ್ ಕಡೆ ಮಾಡ್ಕೊಂಡ್ರಿ. 61 ಈ ಕಡೆ ಬಂದ್ರೆ ಏನ್ರಿ? ಪ್ಲಸ್ 4. ಇಲ್ಲಿ ನೋಡ್ರಿ, 7 ಎನ್, ಈ ಪ್ಲಸ್ 2 ಎನ್ ಇದ್ದಿದ್ದು ಈ ಕಡೆ ಬಂದ್ರೆ ಮೈನಸ್ 2 ಎನ್. ಕರೆಕ್ಟ್? 61ರ 4 ಕೂಡಿಸ್ರಿ ರೀ 65. 7 ಎನ್ ಅದ್ರೊಳಗೆ 2 ಎನ್ ಕಳೆದ್ರೆ 5 ಎನ್. ಕರೆಕ್ಟ್ ರೀ? ಸೊ ನಮಗ ಎನ್ ಅಷ್ಟ ಬೇಕ್ರಿ. ಸೊ 5 ಇದ್ದದನ್ನ ಈ ಕಡೆ ಕಳಿಸ್ರಿ. ಈ ಕಡೆ ಬಂದ್ರೆ ಏನ್ರಿ? ಭಾಗಾಕಾರ. ಕರೆಕ್ಟ್ ರೀ? ಭಾಗಾಕಾರ ಆಕೈತಿ. ಈಗ ಐದು ಒಂದೇ ಐದು ಒಂದೇ ಐದು, ಆರಾಗ ಐದು ಕಳೆದ್ರೆ ಒಂದು ಉಳಿತ್ರಿ. ಇಲ್ಲಿ ಐದು ಐತಿ, 15 ಆತ್ರಿ. ಅವಾಗ ಐದು ಮೂರಲೆ 15. ಅಂದ್ರೆ ಎನ್ ಅಂದ್ರೆ ಎಷ್ಟು ಬತ್ರಿ? 13. ಸೊ ಎನ್ ಈಕ್ವಲ್ ಟು 13 ಅಂದ್ರೆ ಏನ್ರಿ? ಇದರ ಅರ್ಥ ಏನ್ರಿ ನೋಡ್ರಿ, ಅಂದ್ರ ಈ ಸರಣಿಯ 13ನೇ ಪದ ಆಮೇಲೆ ಈ ಸರಣಿಯ 13ನೇ ಪದ ಏನದಾವ್ರಿ? ಎರಡು ಸಮ ಅದಾವ ಅಂದಂಗ. ಕರೆಕ್ಟ್ ರೀ? ಸೊ ನಿಮ್ಗೆ ಬೇಕಾಗಿದ್ರ ಟೆಸ್ಟ್ ಮಾಡ್ಕೋಬೇಕಾದ್ರೆ ಸೊ ಈ ಸಂಖ್ಯಾ ಸರಣಿಯ 13ನೇ ಪದನ ಕಂಡುಹಿಡಿರಿ, ಆಮೇಲೆ ಈ ಸಂಖ್ಯಾ ಸರಣಿಯ ಅಥವಾ ಈ ಸಮಾಂತರ ಶ್ರೇಣಿಯ 13ನೇ ಪದ ಕಂಡುಹಿಡಿರಿ. ಸೊ ಎರಡು ಏನಿರ್ತಾವ್ರಿ? ಸಮ ಆಗಿರ್ತಾವು. ಕರೆಕ್ಟ್ ರೀ? ಸೊ ಯಾರು ಬರ್ಕೊಳ್ಳೋರಿ ಬರ್ಕೋರಿ, ಅಥವಾ ವಿಡಿಯೋನ ಪಾಸ್ ಮಾಡಿ ಸ್ಕ್ರೀನ್ ಶಾಟ್ ತಗೊಳ್ಬೋದು. ಇನ್ನೂ ಯಾರು ನಮ್ಮ ವಿಡಿಯೋನ ನೋಡಿಲ್ಲ, ಸೊ ನಮ್ಮ ವಿಡಿಯೋನ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಆಮೇಲೆ ನಿಮಗೆ ಯಾವ ಕೆಲವೊಂದು ಲೆಕ್ಕಗಳು ತಿಳಿದಿರೋದಿಲ್ಲ ಅವನ್ನ ಕಮೆಂಟ್ ಬಾಕ್ಸ್ನಾಗ ಕಳಿಸ್ರಿ. ಆಮೇಲೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಅದ್ರ ಜೊತೆಗೆ ಬೆಲ್ ಐಕಾನನ್ನು ಪ್ರೆಸ್ ಮಾಡಿರಿ. ಸೊ ಇದರಿಂದ ಏನಾಕತ್ರಿ, ಸೊ ನಾವು ಹೊಸ ವಿಡಿಯೋ ಬಿಟ್ಟಾಗ ನಿಮ್ಗೆ ನೋಟಿಫಿಕೇಶನ್ ಬರ್ತದೆ. ಸೊ ನಮ್ಮ ಈ ವಿಡಿಯೋನ ನೋಡಿದ್ದಕ್ಕೆ ಅಥವಾ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. Thank you.